ಮಕ್ಕಳೇ, ಇವತ್ತಿನ ಒಂದು ಅವಧಿಯಲ್ಲಿ ನಾವು ಅಭ್ಯಾಸ 4.5ರ ಮುಂದುವರೆದ ಭಾಗವನ್ನು ನೋಡೋಣ. ಇವತ್ತಿನ ಒಂದು ಅವಧಿಯಲ್ಲಿ 9th ಮತ್ತು 10th ಮೇನಿನ ಲೆಕ್ಕಗಳನ್ನು ನೋಡೋಣ. 9th ಮೇನಿನ ಲೆಕ್ಕ ಈ ರೀತಿಯಾಗಿದೆ. ತಾಳೆ ನೋಡಿ. ಅದರಲ್ಲಿ ಮೊದಲನೆಯ ಲೆಕ್ಕ x cube plus y cube is equal to x plus y into x square minus xy plus y square. ನಾವು ಮಾಡಬೇಕಾಗಿದ್ದಿಷ್ಟೇ. LHS ಏನಿದೆ ಇಲ್ಲಿ? X cube plus y cube. RHS ಏನಿದೆ? X plus y into x square minus xy plus y square. So ಇವಾಗ ನಾವೇನು ಮಾಡೋಣ, RHS ಅನ್ನ ತೆಗೆದುಕೊಂಡು ಇದು LHS is equal to RHS ಅಂತ ನಾವು ತೋರಿಸ್ಬೇಕಾಗಿದೆ. ಸೊ ಮೊದಲು ನಾವು RHS ಅನ್ನು ತಗೊಳ್ಳೋಣ. RHS is what? X plus y into x square minus xy plus y square. ಹಾಗಾದರೆ ಇವುಗಳ ಗುಣಲಬ್ಧವನ್ನು ನಾವಿವಾಗ ಕಂಡುಹಿಡಿಯೋಣ. ಯಾವ ರೀತಿ ಕಂಡುಹಿಡಿಬೇಕು ಅಂದರೆ, ಇದನ್ನ ಈ ಒಂದು ಬ್ರ್ಯಾಕೆಟ್ ಅನ್ನಾದ್ರೂ ನೀವು ಒಡ್ಕೊಳ್ಬಹುದು, ಅಥವಾ ಈ ಬ್ರ್ಯಾಕೆಟ್ ಅನ್ನ ನೀವು ಒಡ್ಕೊಳ್ಳೋದಾದ್ರೆ ಇದ್ರ ಮೂರು ಭಾಗಗಳಾಗ್ತವೆ. ಇದನ್ನು ಒಡ್ಕೊಂಡ್ರೆ ಎರಡು ಭಾಗ ಆಗುತ್ತೆ. ಹೀಗಾಗಿ ನಾನು ಇದನ್ನ ಒಡ್ಕೊಳ್ತೀನಿ. ಸೊ ಇದು ಎಕ್ಸ್ ಇಂಟು ಇದು, ನಂತರ ವೈ ಇಂಟು ಈ bracket. So x bracket x square minus xy plus y square plus y bracket x square minus xy plus y square. So this is equal to, ಇದನ್ನ ಇವಾಗ ಗುಣಾಕಾರ ಮಾಡ್ತಾ ಹೋಗೋಣ. ಸೊ ಬ್ರ್ಯಾಕೆಟ್ ಓಪನ್ ಮಾಡಬೇಕು ಅಂದ್ರೆ ಈ ಬ್ರ್ಯಾಕೆಟ್ ಅನ್ನ ಎಕ್ಸ್ ನಿಂದ, ಈ ಬ್ರ್ಯಾಕೆಟ್ ಅನ್ನ ವೈ ನಿಂದ ನಾವು ಗುಣಾಕಾರ ಮಾಡಬೇಕು. ಹಾಗಾದ್ರೆ ಇದೇನಾಗುತ್ತೆ ನೋಡಿ ಇಲ್ಲಿ, ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂದ್ರೆ x cube minus x into xy ಅಂತಂದ್ರೆ x square y, next x into plus y square ಅಂದ್ರೆ plus x y square plus y into x square ಅಂದ್ರೆ x square y, y into minus xy ಅಂದ್ರೆ minus x y square, plus y into plus y square ಅಂದ್ರೆ ಏನು? Plus y cube. ಹಾಗಾದ್ರೆ ಇಲ್ಲಿ minus x square y plus x square y cancel ಆಯಿತು. ಹಾಗೆಯೇ plus x y square minus x y square cancel ಆಯಿತು. ಇಲ್ಲಿ ಉಳಿದ ಅಂಶಗಳು ಯಾವ್ಯಾವು? X cube plus y cube. So ಇಲ್ಲಿ LHS ಏನಿದೆ? X cube plus y cube, which is equal to LHS.
ಎರಡನೆಯ ಲೆಕ್ಕವನ್ನು ನೋಡೋಣ. ಎರಡನೆಯ ಲೆಕ್ಕ x cube minus y cube is equal to x minus y into x square plus xy plus y square. ಇವುಗಳು ಕೂಡ ಏನು ಅಂದ್ರೆ ನಿತ್ಯ ಸಮೀಕರಣಗಳೇ. ಇವುಗಳನ್ನು ನೀವು ಏನ್ ಮಾಡ್ಕೋಬೇಕು, ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಇಲ್ಲಿ LHS ಭಾಗ x cube minus y cube ಆಗಿದೆ. RHS ನ ಭಾಗ x minus y into x square plus xy plus y square. ಈ ನಿತ್ಯ ಸಮೀಕರಣಗಳನ್ನ ಅಂದ್ರೆ 9ನೇ ಮೇನಲ್ಲಿ ಬಂದಿರುವಂತಹ ಈ ನಿತ್ಯ ಸಮೀಕರಣಗಳನ್ನ ನಾವು ಮುಂದಿನ ಮೇನಲ್ಲಿ ಬಳಕೆ ಮಾಡ್ತೀವಿ. ಹೀಗಾಗಿ ಇದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. RHS ಅನ್ನ ನಾವು ತೆಗೆದುಕೊಳ್ಳೋಣ. RHS is equal to x minus y into x square plus xy plus y square. So this is equal to, ಇದನ್ನು ನಾವಿಲ್ಲಿ ಹೊಡಿತೀವಿ, x into x square plus xy plus y square minus y into x square plus xy plus y square, or this is equal to, ಇವುಗಳನ್ನು ನಾವು ಗುಣಾಕಾರ ಮಾಡಿದ್ರೆ ಏನಾಗುತ್ತೆ, x into x square ಅಂದರೆ x cube plus x square y plus x into y square ಅಂದರೆ xy square minus y into x square ಅಂದರೆ x square y, minus into plus ಅಂದರೆ minus y into xy ಅಂದರೆ xy square, minus into plus ಅಂದರೆ minus y into y square ಅಂತಂದರೆ y cube. So ಇಲ್ಲಿ plus x square y minus x square y cancel ಆಯಿತು. ಹಾಗೆ ಇಲ್ಲಿ plus xy square minus xy square cancel ಆಯಿತು. ಹಾಗಾದರೆ ಉಳಿದ ಅಂಶಗಳು x cube minus y cube which is equal to LHS. ಈ ಎರಡು ಅಂದರೆ x cube plus y cube ಮತ್ತು x cube minus y cube ಈ ನಿತ್ಯ ಸಮೀಕರಣಗಳನ್ನು ಕೂಡ ನೀವು ನೆನಪಲ್ಲಿಟ್ಕೊಳ್ಬೇಕಾಗತ್ತೆ. ಸೊ ಇದರ ಒಂದು ಅನ್ವಯವನ್ನ 10th ಮೇನಲ್ಲಿ ನೋಡೋಣ. ಸೊ 10th main ಏನಾಗಿದೆ ನೋಡಿ ಇಲ್ಲಿ, ಇದು ಕೂಡ a cube plus b cube ಸೂತ್ರದಲ್ಲಿ ರೂಪದಲ್ಲಿದೆ. ನಮ್ಗೆ ಸೂತ್ರ ಏನಿದೆ ಹೇಳಿ ಇವಾಗ, a cube plus b cube is equal to a plus b into a square minus ab plus b square. ಹಾಗಾದ್ರೆ ಇಲ್ಲಿ ಎ ಮತ್ತು ಬಿ ನ ಬೆಲೆಗಳು ಏನೇನು ಬರ್ಕೊಳ್ಳೋಣವಾ? ಎ ನ ಬೆಲೆ ಏನಾಯ್ತು ಹೇಳಿ ಈಗ, ಇದು ಮೂರರ ಘನ, 3y whole cube plus 125 ಅಂತಂದ್ರೆ 5, 5z whole cube is equal to ಎ ನ ಬೆಲೆ 3y, B ನ ಬೆಲೆ 5z. So ಇಲ್ಲಿ ಎ ಅಂದ್ರೆ 3y plus B ಅಂತಂದ್ರೆ 5z into bracket a square ಅಂತಂದ್ರೆ ಏನು, 3y, ಇದನ್ನು ನಾವು ಸ್ಕ್ವೇರ್ ಬ್ರ್ಯಾಕೆಟ್ ಹಾಕೊಳ್ಳೋಣ. 3y whole square minus 3y into 5z plus 5z whole square, close the bracket, or this is equal to 3y plus 5z into ಮೂರರ ವರ್ಗ 9, 9y square minus ಮೂರ ಐದ್ಲೆ 15 yz plus ಐದರ ವರ್ಗ 25 ಝೆಡ್ ಸ್ಕ್ವೇರ್. ಹಾಗಾದರೆ 27y cube plus 125 Z ಕ್ಯೂಬ್ನ ಅಪವರ್ತನಗಳು 3y plus 5z into 9y square minus 15yz plus 25 z square. ಇದೇ ರೀತಿ ಇನ್ನೊಂದು ಲೆಕ್ಕವನ್ನು ನೋಡೋಣ. ಇಲ್ಲಿ ನಾವು ಬಳಕೆ ಮಾಡಬೇಕಾದಂತಹ ನಿತ್ಯ ಸಮೀಕರಣ a cube minus b cube, this is equal to what? ಈ ಹಿಂದೆ ಇಲ್ಲಿ ತಾಳೆ ನೋಡಿಯಲ್ಲಿ ಬಿಡಿಸಿದ್ದೀವಿ, a minus b into a square plus a b plus b square. ಹಾಗಿದ್ರೆ ಇಲ್ಲಿ ಎ ಮತ್ತು ಬಿ ನ ಬೆಲೆಗಳನ್ನು ನಾವು ಮೊದಲು ಕಂಡುಹಿಡಿಯೋಣ. ಇಲ್ಲಿ 64 ಇರೋದ್ರಿಂದ ಇದು 4m whole cube ಆಯಿತು, ಮೈನಸ್ 343 ಅಂದ್ರೆ ಇದು ಏಳರ ಘನ, ಹಾಗಿದ್ರೆ ಇದು 7n whole cube ಆಗುತ್ತೆ. ಸೊ ಇಲ್ಲಿ ಎ ನ ಬೆಲೆ 4m, B ನ ಬೆಲೆ 7n. This is equal to 4m minus 7n into ನಾಲ್ಕು ಎ ಅಂತಂದ್ರೇನು 4m whole square plus 4m into 7n, A B ಅಂದ್ರೆ 7n plus B square ಅಂತಂದ್ರೇನು 7n whole square, close the bracket, or this is equal to 4m minus 7n into ನಾಲ್ಕರ ವರ್ಗ 16, 16m square plus ನಾಲ್ಕ ಏಳೆ 28 mn plus ಏಳರ ವರ್ಗ ಎಷ್ಟು 49, 49 n square, close the bracket. So 64m cube minus 343 n cube ನ ಅಪವರ್ತನಗಳು 4m minus 7n into 16m square plus 28 mn plus 49 n square. ಮುಂದಿನ ಭಾಗವನ್ನು ಮುಂದಿನ ಅವಧಿಯಲ್ಲಿ ನೋಡೋಣ.